ಕೃಷಿ ಭಾಗ್ಯ ಯೋಜನೆ ಕರ್ನಾಟಕ ಸರ್ಕಾರದ ಒಂದು ಉಪಕ್ರಮ. ಈ ಯೋಜನೆಯ ಮೂಲಕ ಮಳೆಯಾಶ್ರಿತ ರೈತರಿಗೆ ಸಹಾಯಧನ ನೀಡಲಾಗುತ್ತದೆ. ಇದರೊಂದಿಗೆ ಕೃಷಿ ಹೊಂಡ ನಿರ್ಮಾಣ, ಟಾರ್ಪಲಿನ್ ಹೊದಿಕೆ, ಬೇಲಿ ನಿರ್ಮಾಣ, ಪಂಪ್ಸೆಟ್ಗಳು ಮತ್ತು ತುಂತುರು ನೀರಾವರಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಹೀಗೆ ಮಳೆ ನೀರು ಸಂರಕ್ಷಣೆ ಮತ್ತು ಸಮರ್ಥ ನೀರಾವರಿಯ ಮೂಲಕ ರೈತರ ಆದಾಯವನ್ನು ಹೆಚ್ಚಿಸುವ ಗುರಿಯನ್ನು ಕೃಷಿ ಭಾಗ್ಯ ಯೋಜನೆ ಹೊಂದಿದೆ. ಕೃಷಿ ಭಾಗ್ಯ ಯೋಜನೆಯಲ್ಲಿ ಮುಖ್ಯವಾಗಿ 6 ಘಟಕಗಳಿದ್ದು, ರೈತರು ಇವುಗಳನ್ನು ತಮ್ಮ ಜಮೀನಿನಲ್ಲಿ ಅನುಷ್ಠಾನಗೊಳಿಸಬೇಕು ಎನ್ನುವ ತಜ್ಞರು ಈ ಕುರಿತು ಮಾಹಿತಿ ನೀಡುವುದು ಹೀಗೆ.
ಈಗಿನ ಒಂದು ಏನು ಹವಾಮಾನ ವೈಪರೀತ್ಯದಿಂದ ತಮಗೆಲ್ಲರಿಗೂ ಗೊತ್ತಿದೆ, ಮಳೆ ಒಂದು ಹಂಗಾಮಿನಲ್ಲಿ ಒಂದು ತಿಂಗಳು ಮಳೆ ಬಂದರೆ ಜೂನಲ್ಲಿ ಮತ್ತು ಜುಲೈಯಲ್ಲಿ ಬರೋದಿಲ್ಲ, ಆಗಸ್ಟಲ್ಲಿ ಬಂದರೆ ಸೆಪ್ಟೆಂಬರಲ್ಲಿ, ಆ ರೀತಿ ಒಂದು ಸಂದಿಗ್ಧ ಪರಿಸ್ಥಿತಿ ಉಂಟಾಗುತ್ತೆ ಬೆಳೆಗೆ. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರು ತನ್ನ ಬೆಳೆಯನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ನೀರಾವರಿಯನ್ನು ಕೊಳ್ಳೇಬೇಕಾಗುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಬೆಳೆ ನಷ್ಟ ಆಗುವ ಒಂದು ಸಾಧ್ಯತೆಗಳಿರುತ್ತೆ. ಈ ಬೆಳೆ ನಷ್ಟವನ್ನು ತಡೆಗಟ್ಟೋದಕ್ಕೆ ಈ ಒಂದು ಯೋಜನೆ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾವು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾಗ ಬೆಳೆಗಳಿಗೆ ರಕ್ಷಣಾತ್ಮಕ ನೀರಾವರಿಯನ್ನು ಒದಗಿಸುವ ಒಂದು ಮುಖ್ಯ ಉದ್ದೇಶದಿಂದ ಯೋಜನೆಯನ್ನು ರೂಪಿಸಲಾಗಿದೆ.
ಕೃಷಿ ಭಾಗ್ಯ ಯೋಜನೆಯ ಮೂಲಕ ಸರ್ಕಾರವು ಸಹಾಯಧನ, ಪ್ರೋತ್ಸಾಹಧನ, ತರಬೇತಿಗಳು ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಒದಗಿಸುತ್ತಿದೆ.
ಈ ಒಂದು ಕೃಷಿ ಭಾಗ್ಯ ಯೋಜನೆಯಲ್ಲಿ ಈ ಒಂದು ಪ್ಯಾಕೇಜ್ ರೂಪದಲ್ಲಿ ಅನುಷ್ಠಾನಗೊಳಿಸ್ತೀವಿ. ಈ ಯೋಜನೆಯಲ್ಲಿ 6 ಘಟಕಗಳಿದೆ. ಈ 6 ಘಟಕಗಳು ಕೂಡ ಕಡ್ಡಾಯವಾಗಿ ರೈತರು ಅನುಷ್ಠಾನ ಮಾಡಬೇಕಾಗುತ್ತೆ. ಮೊದಲನೇದು ಕ್ಷೇತ್ರ ಬದು. ಈ ಒಂದು ಕ್ಷೇತ್ರ ಬದು ರೈತರು ತನ್ನ ಒಂದು ಕ್ಷೇತ್ರದಲ್ಲಿ ಜಮೀನಿನಲ್ಲಿ ಬಿದ್ದ ಮಳೆಯನ್ನು ಅಲ್ಲೇ ಇಂಗಿಸಬೇಕು. ಆ ಒಂದು ದೃಷ್ಟಿಯಿಂದ ನಾವು ಕ್ಷೇತ್ರ ಬದುವನ್ನು ಮಾಡ್ಕೋಬೇಕು. ಈ ಒಂದು ಯೋಜನೆಯಲ್ಲಿ ಕ್ಷೇತ್ರ ಬದು ಮಾಡೋದ್ರಿಂದ ಮಳೆ ನೀರು ನಮ್ಮ ಒಂದು ಭೂಮಿಯಲ್ಲೇ ಪ್ರದೇಶ ಅಲ್ಲೇ ಇಂಗುತ್ತೆ ಮತ್ತು ಬೆಳೆಗಳಿಗೆ ನೀರಾವರಿಯನ್ನು ಸಿಗುತ್ತದೆ. ನೆಕ್ಸ್ಟ್, ಈ ಒಂದು ಇದರಲ್ಲಿ ನಮ್ಮ ಏನು ಸಹಾಯಧನ ಒಂದು ಸಾಮಾನ್ಯ ರೈತರಿಗೆ 80% ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗೆ 90% ಸಹಾಯಧನವನ್ನು ಈ ಒಂದು ಘಟಕದಲ್ಲಿ ಪಡ್ಕೋಬಹುದಾಗಿದೆ. ಮತ್ತು ಇನ್ನೊಂದು ಘಟಕ ಅಂದರೆ ಬಹು ಮುಖ್ಯವಾದ ಘಟಕ ಅಂದರೆ ಕೃಷಿ ಹೊಂಡ. ಈ ಕೃಷಿ ಹೊಂಡದಲ್ಲಿ ಬಿದ್ದ ಮಳೆ ನೀರನ್ನು ಸಂಗ್ರಹಣೆಯನ್ನು ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ 5 ವಿನ್ಯಾಸಗಳು, ಅಂದರೆ ಅಳತೆಗೆ ತಕ್ಕಂತೆ ಗಾತ್ರಗಳು ಕೃಷಿ ಹೊಂಡಗಳದಿದೆ. ಇದರಲ್ಲಿ ಮೊದಲನೇದಾಗಿ 10 ಅಗಲ, 10 ಉದ್ದ ಮತ್ತು 3 ಮೀಟರ್ ಆಳ. ಇದೊಂದು ಮಿನಿಮಮ್ ಡೈಮೆನ್ಷನ್ ಗಾತ್ರದ ಕೃಷಿ ಹೊಂಡ. ಮತ್ತು ಇದೇ ರೀತಿ 12 ಬೈ 12 3, ಆಮೇಲೆ 15 15 3, 18 18 3 ಮತ್ತು ಗರಿಷ್ಠ 21 21 3 ಮೀಟರ್ ಗಾತ್ರದ ಕೃಷಿ ಹೊಂಡಗಳನ್ನು ರೈತರು ನಿರ್ಮಿಸಿಕೊಳ್ಳಬಹುದಾಗಿದೆ. ಈ ಒಂದು ಕೃಷಿ ಹೊಂಡ ನಿರ್ಮಿಸ್ಕೊಳ್ಳೋಕ್ಕೆ ರೈತರು ತಮ್ಮ ಒಂದು ಜಮೀನು 1 ಎಕರೆಯಷ್ಟು ಜಮೀನು ಇರಬೇಕಾಗುತ್ತೆ. 0.5 ಅಂದರೆ ಅರ್ಧ ಎಕರೆ ಜಮೀನು ಹೊಂದಿರುವ ರೈತರು ಅರ್ಹರಿದ್ದಾರೆ. ಆದರೆ ಏನು ಕ್ಯಾಚ್ಮೆಂಟ್ ಏರಿಯಾ ಅಂತೀವಿ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನೀರು ಒಂದು ಸಂಗ್ರಹಣೆ, ನೀರು ಬರುವ ಒಂದು ಕ್ಷೇತ್ರ, ಇದು 1 ಎಕರೆಯಷ್ಟು ಇದ್ದರೆ ಅವರು ಕೂಡ ಈ ಒಂದು ಯೋಜನೆಯ ಘಟಕಗಳನ್ನು ಸದುಪಯೋಗ ಪಡ್ಕೊಳ್ಳೋಕ್ಕೆ ಅರ್ಹರಿರ್ತಾರೆ. ಕೃಷಿ ಹೊಂಡ ಇದರಲ್ಲಿ ಏನು ಒಂದು ನೀರನ್ನು ನಾವು ಹಿಂಗೆ ಬಂದ ಒಂದು ಏನು ಕಲೆಕ್ಟ್ ಆಗಿರುತ್ತೆ ನೀರು, ಸಂಗ್ರಹ ಆಗಿರೋ ನೀರು ಇಂಗಬಾರ್ದು ಅಂತ ಅಂದ್ಬಿಟ್ಟು ನಾವಿದರಲ್ಲಿ ಒಂದು ಪಾಲಿಥೀನ್ ಹೊದಿಕೆಯನ್ನು ಕೂಡ ಹಾಕಬೇಕಾಗುತ್ತೆ. ಈ ಪಾಲಿಥೀನ್ ಹೊದಿಕೆ ಸಾಮಾನ್ಯವಾಗಿ ರೈತರು ಆ ಥರ ಹೇಳ್ತಾರೆ. ಇದು ತಾಂತ್ರಿಕವಾಗಿ ಹೇಳಬೇಕಂದ್ರೆ HDP Jio membrane. ಇದರಲ್ಲಿ ಎರಡು ಥರ ಇದೆ. ಒಂದು ಜಿಯೋ ಮೆಮ್ಬ್ರೇನ್ 250 GSM, ಇದು 250 ಮೈಕ್ರಾನ್ಸ್. ಇನ್ನೊಂದು 420 GSM, ಇದು 500 ಮೈಕ್ರಾನ್ಸ್. ಇದು ಏನು ಈ ಸಪ್ಲೈಯರ್ಸು ಇಲಾಖೆಯಿಂದ ಅನುಮೋದಿತ ಸಂಸ್ಥೆಗಳಾಗಿದ್ದಾರೆ, ಇವ್ರ ಕಡೆಯಿಂದ ಪಡ್ಕೋಬೇಕಾಗುತ್ತೆ. ಮತ್ತೊಂದು ಘಟಕ ಅಂದರೆ ನೀವು ತಂತಿ ಬೇಲಿಯನ್ನು ಮಾಡಿಸ್ಕೋಬೇಕಾಗುತ್ತೆ. ಈ ಕೃಷಿ ಹೊಂಡದಲ್ಲಿ ನಾವು ಹಿಂದೆ ಈ ಯೋಜನೆ ಅನುಷ್ಠಾನ ಆಗಿ ಒಂದು 5 ಇಯರ್ಸ್ 2014-15 ದಿನ ನೋಡ್ತಾ ಇದ್ದೀವಿ. ಕೆಲವೊಮ್ಮೆ ಮಕ್ಕಳು ಅಥವಾ ಜಾನುವಾರುಗಳು, ಮಕ್ಕಳು ಈಜಕ್ಕೆ ಹೋಗಿ ಅಥವಾ ಜಾನುವಾರುಗಳು ನೀರು ಕುಡಿಯೋಕ್ಕೆ ಹೋದಾಗ ಹೊಂಡದಲ್ಲಿ ಬಿದ್ದು ಅವಘಡಗಳು ಆಗಿದೆ. ಇದನ್ನು ತಡೆಗಟ್ಟಲು ಸರ್ಕಾರದಿಂದ ಈ ಒಂದು 2023-24ನೇ ಇಸ್ವಿಯಿಂದ ಎರಡನೇ ಹಂತದಲ್ಲಿ ಆವಾಗ ಯೋಜನೆ ಅನುಷ್ಠಾನ ಆಯಿತು. ಆವಾಗಿಂದ ಕಡ್ಡಾಯವಾಗಿ ತಂತಿ ಬೇಲಿಯನ್ನು ಅಳವಡಿಸ್ಕೋಬೇಕಾಗಿದೆ. ಇದಕ್ಕೂ ಕೂಡ ಸಹಾಯಧನವನ್ನು ನೀಡ್ತೀವಿ. 50%, 50% ಸಾಮಾನ್ಯ ರೈತರಿಗೆ ಮತ್ತು 90% ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗೆ ಇದನ್ನು ನೀಡ್ತೇವೆ.
ಕೃಷಿ ಯಾಂತ್ರಿಕ ಯೋಜನೆ, ತುಂತುರು ಹನಿ ನೀರಾವರಿ ಯೋಜನೆಗಳು ಸರ್ಕಾರವು ಕೃಷಿ ಅಭಿವೃದ್ಧಿಗಾಗಿ ಕೈಗೊಂಡಿರುವ ಇನ್ನಿತರ ಯೋಜನೆಗಳಾಗಿವೆ.
ನೀರೆತ್ತಲು ಡೀಸೆಲ್ ಅಥವಾ ಪೆಟ್ರೋಲ್ ಪಂಪ್ಸೆಟ್ ಅಥವಾ ಸೋಲಾರ್ ಪಂಪ್ಸೆಟ್ ಇದನ್ನು ಕೂಡ ರೈತರು ಪಡ್ಕೋಬಹುದಾಗಿದೆ ಸಹಾಯಧನದಲ್ಲಿ. ಈ ಒಂದು ಡೀಸೆಲ್ ಪಂಪ್ಸೆಟ್ ಅಥವಾ ಸೋಲಾರ್ ಪಂಪ್ಸೆಟ್ ಈ ಒಂದು ಇಲಾಖೆಯಿಂದ ಕೃಷಿ ಭಾಗ್ಯ ಯೋಜನೆಯಲ್ಲಿ ಬೇರೆ ಯೋಜನೆಯಲ್ಲಿ ಒಗ್ಗೂಡಿಸುವಿಕೆಯಲ್ಲಿ ಪಡ್ಕೋಬಹುದಾಗಿದೆ. ಸೋಲಾರ್ ಪಂಪ್ಸೆಟ್ PM Kusum ಯೋಜನೆಯಲ್ಲಿದೆ, KREDLಯಿಂದನೂ ಕೊಡ್ತಾರೆ, ತೋಟಗಾರಿಕೆ ಇಲಾಖೆಯಿಂದನೂ ಕೂಡ ಇದು ಸಹಾಯಧನದಲ್ಲಿ ಕೊಡ್ತಾರೆ, ಬೆಸ್ಕಾಂ ಮೂಲಕನೂ ಇದನ್ನು ಕೊಡ್ತಾರೆ. ಸೊ ಹಾಗಾಗಿ ಬೇರೆ ಯೋಜನೆಯ ಒಗ್ಗೂಡಿಸುವಿಕೆಯಲ್ಲಿ ತಗೋಬೋದಾಗಿದೆ. ಮತ್ತು ಕೃಷಿ ಇಲಾಖೆಯಲ್ಲೇ ಕೃಷಿ ಯಾಂತ್ರೀಕರಣ ಯೋಜನೆ ಇದೆ. ಈ ಯಾಂತ್ರೀಕರಣ ಯೋಜನೆಯಲ್ಲಿ ಸಹಾಯಧನದಲ್ಲಿ ಪಡ್ಕೋಬೇಕಾಗುತ್ತೆ. ಇದು ತದನಂತರ ನೀರನ್ನು ಹಾಯಿಸಲು ನಾವೇನು ಮಾಡಬೇಕಾಗುತ್ತೆ, ಸ್ಪ್ರಿಂಕ್ಲರ್, ಲಘು ನೀರಾವರಿ ಘಟಕಗಳು, ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ ಅನ್ನು ಮಾಡಬೇಕಾಗುತ್ತೆ. ಸೊ ಇದನ್ನು ಕೂಡ ಇಲಾಖೆಯ ಒಗ್ಗೂಡಿಸುವಿಕೆ ಅಂದರೆ ಇಲಾಖೆಯಲ್ಲಿ ಬೇರೆ ಬೇರೆ ಯೋಜನೆ ಇದೆ. ಕೇಂದ್ರ ಪುರಸ್ಕೃತ ಯೋಜನೆಗಳಾದ PMKSY ಇದೆ, ಮತ್ತು ಅಟಲ್ ಭೂಜಲ್ ಯೋಜನೆ ಇದೆ. ಈ ಒಂದು ಯೋಜನೆಗಳಲ್ಲಿ 90% ಸಹಾಯಧನದಲ್ಲಿ ಸಾಮಾನ್ಯ ರೈತರಿಗೆ ಹಾಗೂ ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಸಹಾಯಧನದಲ್ಲಿ ಇದನ್ನು ಕೊಡ್ತಾ ಇದ್ದೀವಿ.
ಕೃಷಿ ಭಾಗ್ಯ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡ ರೈತರಿಗೆ ಮುಂದೆ 7 ವರ್ಷದವರೆಗೂ ಈ ಯೋಜನೆಗೆ ಪುನಃ ಒಳಪಡದೇ ಇರುವುದರಿಂದ ತಜ್ಞರು ಕೃಷಿ ಭಾಗ್ಯ ಯೋಜನೆಯ ಪ್ರತಿಯೊಂದು ಘಟಕವನ್ನು ತಮ್ಮ ಜಮೀನಿನಲ್ಲಿ ಅನುಷ್ಠಾನಗೊಳಿಸಿಕೊಳ್ಳಲು ಸಲಹೆ ನೀಡುತ್ತಾರೆ.
ಈ ಯೋಜನೆಯಲ್ಲಿ ರೈತರು ಒಂದು ಸಾರಿ ಫಲಾನುಭವಿಗಳಾದಲ್ಲಿ ಎಲ್ಲ ಘಟಕಗಳಿಗೆ ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ನಾವು ನೀಡ್ತೀವಿ ಒಗ್ಗೂಡಿಸುವಿಕೆಯನ್ನು. ಒಂದು ಸಲ ಫಲಾನುಭವಿ ಆದರೆ ಮತ್ತೊಂದು ಸಲ ಅವರು ಅರ್ಹರಿರುವುದಿಲ್ಲ. ಈವನ್ ನಮ್ಮ ಏನು ಲಘು ನೀರಾವರಿ ಘಟಕ ಇದೆ ಅದರಲ್ಲೂ ಕೂಡ ಒಂದು ಸಲ ಪಡ್ಕೊಂಡ್ರೆ 7 ವರ್ಷದವರೆಗೂ ಅವರು ಅರ್ಹರಿರುವುದಿಲ್ಲ ಆ ಘಟಕ ಪಡೆಯೋದಕ್ಕೆ. ರೈತರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ಕೃಷಿ ಭಾಗ್ಯ ಯೋಜನೆಯ ಸದುಪಯೋಗ ಪಡ್ಕೋಬೇಕಾದ್ರೆ ಮತ್ತು ಎಲ್ಲ ಒಂದು ಪ್ಯಾಕೇಜ್ ಘಟಕಗಳನ್ನು ಅನುಷ್ಠಾನ ಮಾಡಿದ್ರೆ ಮಾತ್ರ ಈ ಒಂದು ಯೋಜನೆಯ ಸಂಪೂರ್ಣ ಸದುಪಯೋಗ ಪಡ್ಕೊಳ್ಳೋದಕ್ಕೆ ಆಗುತ್ತೆ. ಈ ಒಂದು ಕೃಷಿ ಭಾಗ್ಯ ಯೋಜನೆಯಡಿಯಲ್ಲಿ ರೈತರು ಫಲಾನುಭವಿಗಳಾಗಬೇಕಾದಲ್ಲಿ ತಮ್ಮ ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಗಳನ್ನು ತಾವು ಸಂಪರ್ಕಿಸಬೇಕು ಹಾಗೂ ತಾಲೂಕು ಮಟ್ಟದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಭೇಟಿ ನೀಡಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ.
ಹೀಗೆ ಸುಸ್ಥಿರ ಕೃಷಿಯನ್ನು ರೈತರು ಕೈಗೊಳ್ಳುವ ಸಲುವಾಗಿ ಸರ್ಕಾರವು ರೈತರಿಗೆಂದೇ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಯೋಜನೆಗಳ ಸಮಗ್ರ ಮಾಹಿತಿಯನ್ನು ರೈತರು ಹತ್ತಿರವಿರುವಂತಹ ರೈತ ಸಂಪರ್ಕ ಕೇಂದ್ರದಲ್ಲಿ ಪಡೆದುಕೊಂಡು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬಹುದು.
ಸುಸ್ಥಿರ ಕೃಷಿಯನ್ನು ಉತ್ತೇಜಿಸುವುದು, ಕೃಷಿ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುವ ಮೂಲಕ ಆಹಾರ ಭದ್ರತೆಯನ್ನು ಒದಗಿಸುವುದು ಕೃಷಿ ಇಲಾಖೆಯ ಮುಖ್ಯ ಧ್ಯೇಯ. ಇದಕ್ಕಾಗಿ ಕೃಷಿ ಇಲಾಖೆಯು ರೈತರಿಗೆ ಸಾಕಷ್ಟು ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಒದಗಿಸುತ್ತಿದೆ. ಈ ಸವಲತ್ತುಗಳನ್ನು ರೈತರು ಪಡೆದುಕೊಳ್ಳಲು ಹತ್ತಿರದ ಕೃಷಿ ಇಲಾಖೆ ಇಲ್ಲವೇ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ ಎನ್ನುವ ತಜ್ಞರು ಈ ಕುರಿತು ಮಾಹಿತಿ ಹಂಚಿಕೊಳ್ಳುತ್ತಾರೆ.
ಕೃಷಿ ಇಲಾಖೆ ಒಳಗೆ ಪ್ರತಿಯೊಂದು ಕಂದಾಯ ಹೋಬಳಿ ಒಳಗೆ ರೈತ ಸಂಪರ್ಕ ಕೇಂದ್ರದ ಸುಸಜ್ಜಿತ ಕಟ್ಟಡ ಒಳಗೆ ಅಲ್ಲಿ ಕೃಷಿ ಅಧಿಕಾರಿ MSc agri PhD ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಕೊಟ್ಟಿದ್ದೇವೆ. ಪ್ರತಿಯೊಂದು ಹೋಬಳಿಗೆ ರೈತ ಸಂಪರ್ಕ ಕೇಂದ್ರ ಇದೆ. ಅಲ್ಲಿ ರೈತರು ರೈತ ಸಂಪರ್ಕ ಕೇಂದ್ರಗಳಿಗೆ ಬರಬೇಕು. ಒಂದು ಇಲಾಖೆಯ ಸವಲತ್ತುಗಳನ್ನ ಪಡಿಬೇಕಾದ್ರೆ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟದ ಯಾವುದೇ ಇಲಾಖೆ ಆಗಿರ್ಬೋದು, ತಾವು ಏನರೇ ಸವಲತ್ತು ಪಡಿಬೇಕಾಗಿತ್ತಂದ್ರೆ ಒಂದು FID ಅಂತ ತಾವು ಮಾಡ್ಕೋಬೇಕು, ಫಾರ್ಮರ್ಸ್ ID ಅಂತ ಮಾಡ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಎಲ್ಲ ತೊಗೊಂಡು ಹೋದ್ರೆ ನಮ್ಮ ಇಲಾಖಾ ಅಧಿಕಾರಿಗಳು FID ಅಂತ ಮಾಡಿಕೊಡ್ತಾರೆ. ಆಮೇಲೆ ಇಲಾಖೆಯ ಸವಲತ್ತುಗಳನ್ನ ಪಡೀಲಿಕ್ಕೆ ಒಂದು ಕೆ ಕಿಸಾನ್ ಅಂತ ಹೇಳಿ ಒಂದು ಆ್ಯಪ್ ಇದೆ ನಮ್ಮದು, ಒಂದು ತಂತ್ರಾಂಶ ಇದೆ. ಆ ಕೆ ಕಿಸಾನ್ ತಂತ್ರಾಂಶದಲ್ಲಿ ತಾವು ಅರ್ಜಿ ಹಾಕಿ ಎಲ್ಲ ಟ್ರಾನ್ಸ್ಪರೆಂಟ್ ಇದೆ ನಮ್ಮಲ್ಲಿ. ಕೃಷಿ ಇಲಾಖೆ ಒಳಗೆ ಇವತ್ತು ಟ್ರಾನ್ಸ್ಪರೆನ್ಸಿ ಮುಖಾಂತರ ಸಲಕರಣೆಗಳನ್ನು, ಎಲ್ಲ ಸವಲತ್ತುಗಳನ್ನ ವಿತರಣೆ ಮಾಡ್ತಾ ಇದ್ದೇವೆ.
ಕೃಷಿ ಯಂತ್ರೋಪಕರಣಗಳು, ಸಲಕರಣೆಗಳು, ಗುಣಮಟ್ಟದ ಬೀಜಗಳು ಸೇರಿದಂತೆ ಔಷಧಗಳು, ಕಟಾವು ಯಂತ್ರಗಳು, ನೀರಿನ ಮಿತ ಬಳಕೆಗೆ ಅವಶ್ಯವಿರುವ ಸೌಲಭ್ಯಗಳು ಸೇರಿದಂತೆ ಕೃಷಿಗೆ ಸಂಬಂಧಿತ ಪದಾರ್ಥಗಳನ್ನು ರಿಯಾಯಿತಿ ದರದಲ್ಲಿ ಕೃಷಿ ಇಲಾಖೆ ರೈತರಿಗೆ ನೀಡುತ್ತಿದೆ.
ರೈತ ಬಾಂಧವರಿಗೆ ಬಿತ್ತುಕ್ಕಿಂತ ಪೂರ್ವದಲ್ಲಿ ಏನು ಬೇಕಪ್ಪ ಅಂತಂದ್ರೆ ಸಲಕರಣೆಗಳಿರ್ಬೋದು. ಭೂಮಿಯ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಟ್ರ್ಯಾಕ್ಟರ್ ಆಗಿರ್ಬೋದು, ನೇಗಿಲಾಗಿರ್ಬೋದು, ರೋಟಾವೇಟರ್ ಆಗಿರ್ಬೋದು, ಪವರ್ ಟಿಲ್ಲರ್ ಆಗಿರ್ಬೋದು, ಆಮೇಲೆ ಸಾರು ಬಿಡಲಿಕ್ಕೆ ಯಂತ್ರಗಳನ್ನಾಗಿರ್ಬೋದು, ಎಲ್ಲ ಬೇಕು. ಬಿತ್ತುವ ಕಾಲದಲ್ಲಿ ರೈತರಿಗೆ ಏನು ಬೇಕು? ಒಳ್ಳೆಯ ಗುಣಮಟ್ಟದ ಬೀಜ, ಭಾರಿ ಇದು ಇಂಪಾರ್ಟೆಂಟ್. ಇದು ಗುಣಮಟ್ಟದ ಬೀಜ ಅನ್ನತಕ್ಕಂಥದ್ದು ಕ್ರಿಟಿಕಲ್ ಇನ್ಪುಟ್ ಇದು. ಆ ಒಂದು ಒಳ್ಳೆಯ ಕ್ವಾಲಿಟಿಯ ಗುಣಮಟ್ಟದ ಬೀಜ ನಾವು ಕೊಟ್ಟಿವತ್ತಂದ್ರೆ ಸುಮಾರು 15ರಿಂದ 20% ಇಳುವರಿ ಓನ್ಲಿ ಬೀಜದಿಂದನೇ, ಒಳ್ಳೆಯ ಬೀಜದಿಂದನೇ ಹೆಚ್ಚಾಗ್ತದೆ. ಬೀಜ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಬೀಜೋಪಚಾರ ಮಾಡಲಿಕ್ಕೆ ಔಷಧಿಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇವೆ. ಆಮೇಲೆ ಬೆಳೆ ನೀವು ಬಿತ್ತಿದ ನಂತರ ಒಂದು 15 ದಿವಸ, 20 ದಿವಸ, 30 ದಿವಸ ಬೆಳೆ ಬಂತಂದ್ರೆ ರೋಗ, ಕೀಡಿ, ರಸ ಹೀರುವ ಕೀಡಿ ಎಲ್ಲ ಬರ್ತಾವೆ. ಅದಕ್ಕೆ ರೈತ ಸಂಪರ್ಕ ಕೇಂದ್ರದ ಮೂಲಕ ರಿಯಾಯಿತಿ ದರದೊಳಗೆ ಔಷಧಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇವೆ. ಆಮೇಲೆ ಬೆಳೆ ಹಾಗೆ ಬೆಳ್ಕೋತ ಹೋಗುತ್ತೆ, ಒಕ್ಕಣೆಗೆ ಬರ್ತದೆ, ಒಕ್ಕಣೆ ಯಂತ್ರಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇವೆ. ಯಾಂತ್ರೀಕರಣಕ್ಕೆ ಒತ್ತು ಕೊಟ್ಟು ಯಂತ್ರೋಪಕರಣಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇವೆ.
SC ST ರೈತರಿಗೆ 90% ಸಬ್ಸಿಡಿ ಒಳಗೆ ಮತ್ತು ಜನರಲ್ ರೈತರಿಗೆ 50% ಸಬ್ಸಿಡಿ ಒಳಗೆ ಎಲ್ಲ ಯಂತ್ರೋಪಕರಣಗಳನ್ನು ಕೊಡ್ತಕ್ಕಂಥದ್ದು ಇಲಾಖೆಯಿಂದ ಕೆಲಸ ಮಾಡ್ತಾ ಇದ್ದೇವೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಕಬ್ಬಿನಲ್ಲಿ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ 3,25,000ಕ್ಕೂ ಮೇಲ್ಪಟ್ಟು ನಾವು ಕಬ್ಬನ್ನು ಬೆಳಿತೇವೆ. ಕಬ್ಬಿನಲ್ಲಿ ಸ್ವಲ್ಪ ಕಟಾವಿನ ಸಮಸ್ಯೆ ಇದೆ, ಲೇಬರ್ ಸಿಗ್ತಾ ಇಲ್ಲ, ಗ್ಯಾಂಗ್ ಸಿಗ್ತಾ ಇಲ್ಲ ತಗೊಂಡು ರೈತರ ಸಮಸ್ಯೆ ಇರೋದ್ರಿಂದ ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ಕೃಷಿ ಇಲಾಖೆ ಮುಖಾಂತರ ಏನಪ್ಪ ಅಂತಂದ್ರೆ ಕಬ್ಬು ಕಟಾವು ಯಂತ್ರಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇವೆ. ಸುಮಾರು 3-4 ವರ್ಷದಲ್ಲಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿ 220 ಕಬ್ಬು ಕಟಾವು ಯಂತ್ರಗಳನ್ನು ಕೊಟ್ಟಿದ್ದೇವೆ. ಬೆಳಗಾವಿ ಜಿಲ್ಲೆಯೊಳಗೆ ಸುಮಾರು 2 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಕಟಾವಾಗುತ್ತೆ. ಅದರ ಪೈಕಿ ಸುಮಾರು 30% ಕಬ್ಬು ಇವತ್ತಿನ ದಿವಸ ಈ ಮಷೀನ್ ಮೂಲಕ ನಾವು ಕಟಾವು ಮಾಡ್ತಕ್ಕಂಥದ್ದು ಹಾಕ್ಕೊಂಡಿದ್ದೇವೆ. ಇದರಲ್ಲಿ ಜನರಲ್ ಫಾರ್ಮರ್ಗೆ 40 ಲಕ್ಷ ಸಬ್ಸಿಡಿ ಇದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 50 ಲಕ್ಷ ಸಬ್ಸಿಡಿ ಕೊಡ್ತಾ ಇದ್ದೇವೆ. ಸಂಘ ಸಂಸ್ಥೆಗಳಿಗೆ ಕೂಡ 50 ಲಕ್ಷ ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸ ಯಾವ ರಾಜ್ಯದಲ್ಲಿ ಕೂಡ ಇಲ್ಲಿದು. ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ಓನ್ಲಿ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ಒಳಗೆ ಈ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೃಷಿ ಸಚಿವರು ಭಾಳಷ್ಟು ಪ್ರಯತ್ನವನ್ನು ಮಾಡಿ ಏನಪ್ಪ ಅಂತಂದ್ರೆ ಇವತ್ತು ಕಬ್ಬು ಕಟಾವು ಮಷೀನ್ಗಳನ್ನು ಕೊಡ್ತಕ್ಕಂಥ ಕೆಲಸ ಇಲಾಖೆ ಮುಖಾಂತರ ಮಾಡ್ತಾ ಇದ್ದೇವೆ. ಇನ್ನು ಏನಪ್ಪ ಅಂತಂದ್ರೆ ಅನೇಕ ಹಲವಾರು ಇವೆಲ್ಲ ಸಬ್ಸಿಡಿ ಕೊಡ್ತಕ್ಕಂಥದ್ದು, ಡ್ರಿಪ್ಪಿಗೆ ಕಬ್ಬಿನಲ್ಲಿ ಡ್ರಿಪ್ಪಿಗೆ ಏನಪ್ಪ ಅಂತಂದ್ರೆ 90% ಸಬ್ಸಿಡಿ ಕೊಡ್ತಕ್ಕಂಥದ್ದು, ಸ್ಪ್ರಿಂಕ್ಲರ್ ಕೊಡ್ತಕ್ಕಂಥ ಕೆಲಸ, ನೀರಿನ ಮಿತವಾಗಿ ಬಳಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಕೃಷಿ ಭಾಗ್ಯ ಯೋಜನೆ ಇದೊಂದು ಪ್ಯಾಕೇಜ್ ಪ್ರೋಗ್ರಾಮ್. ಕೃಷಿ ಹೊಂಡ, ತಾಡ್ಪತ್ರಿ, ಡೀಸೆಲ್ ಪಂಪ್ಸೆಟ್, ಸ್ಪ್ರಿಂಕ್ಲರ್ ಮತ್ತು ತಂತಿ ಬೇಲಿ, ಇದು ಪ್ಯಾಕೇಜ್ ಪ್ರೋಗ್ರಾಮ್ ನಾವು ಕೃಷಿ ಇಲಾಖೆ ಮುಖಾಂತರ ಅನುಷ್ಠಾನ ಮಾಡ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆ ಒಳಗೆ ಹಿಂದಿನ ವರ್ಷ ನಾವು 1201 ಕೃಷಿ ಹೊಂಡಗಳನ್ನು ಮಾಡಿದ್ದೇವೆ. ಈ ವರ್ಷವೂ ಕೂಡ 500ಕ್ಕೂ ಮೇಲ್ಪಟ್ಟ ಕೃಷಿ ಹೊಂಡಗಳನ್ನು ಮಾಡಲಿಕ್ಕೆ ಗುರಿ ಹಾಕ್ಕೊಂಡಿದ್ದೇವೆ. ಕೃಷಿ ಹೊಂಡ ಈ ಒಂದು ಯೋಜನೆಯನ್ನು ಎಲ್ಲ ರೈತ ಬಾಂಧವರು ಸದುಪಯೋಗ ಮಾಡ್ಕೋಬೇಕು. ವಿಶೇಷವಾಗಿ ಒಣಬೇಸಾಯದ ರೈತರಿಗೆ ವರದಾನವಾಗಿರ್ತಕ್ಕಂಥ ಕೃಷಿ ಹೊಂಡ ಒಂದು 21 ಬೈ 21 ಬೈ 3 ಈ ಒಂದು ಕೃಷಿ ಹೊಂಡ ನಾವು ಮಾಡ್ಕೊಂಡು ಒಣಬೇಸಾಯದಲ್ಲಿ ಸುಮಾರು 4ರಿಂದ 5 ಎಕರೆ ಒಣಬೇಸಾಯದ ಕೃಷಿ ಮಾಡ್ಬೋದು ನಾವು ಇವತ್ತಿನ ದಿವಸ. ಆಮೇಲೆ ಕೃಷಿ ಇಲಾಖೆ ವತಿಯಿಂದ ಇವತ್ತಿನ ದಿವಸ ಸಾವಯವ ಕೃಷಿಗೆ ಒತ್ತು ಕೊಡ್ತಾ ಇದ್ದೇವೆ. ಸಾವಯವ ಕೃಷಿಕರ ಸಂಘಗಳನ್ನು ಮಾಡಿ ಅವೆಲ್ಲ ಸಂಘಗಳನ್ನು ಒಟ್ಟುಗೂಡಿಸಿ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಸಾವಯವ ಕೃಷಿಕರ ಪ್ರಾಂತೀಯ ಒಕ್ಕೂಟಗಳನ್ನು ಕೂಡ ಮಾಡಿದ್ದೇವೆ.
ಕಡಿಮೆ ಖರ್ಚು, ಹೆಚ್ಚು ಲಾಭ ಪಡೆದುಕೊಳ್ಳುವ ದೃಷ್ಟಿಯಿಂದ ಕೃಷಿ ಇಲಾಖೆಯು ಸೌಲಭ್ಯಗಳನ್ನು ನೀಡುತ್ತಿರುವುದರ ಜೊತೆಗೆ ಆಗಾಗ್ಗೆ ರೈತರಿಗಾಗಿ ತರಬೇತಿಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತಿರುತ್ತದೆ.
ಈ ವರ್ಷ ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಕೃಷಿ ಇಲಾಖೆ ಮುಖಾಂತರ ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಕೃಷಿಗೆ ಒತ್ತು ಕೊಡ್ತಾ ಇದ್ದೇವೆ. ಕೆಮಿಕಲ್ ಫ್ರೀ ಅಗ್ರಿಕಲ್ಚರ್, ವಿಷಮುಕ್ತ ಆಹಾರ ಸಿಗಬೇಕು ಅನ್ನತಕ್ಕಂಥ ದೃಷ್ಟಿಕೋನದಿಂದ ಬೆಳಗಾವಿ ಜಿಲ್ಲೆ ಒಳಗೆ 6,875 ಎಕರೆ ಪ್ರದೇಶದೊಳಗೆ ಈ ವರ್ಷ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಲಿಕ್ಕೆ, ಅದರಲ್ಲಿ ಜೀವಾಮೃತ ಆಗಿರ್ಬೋದು, ಬೀಜಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ವಾಪ್ಸ ಆಗಿರ್ಬೋದು, ಇವೆಲ್ಲ ತಂತ್ರಜ್ಞಾನವನ್ನು ಎಲ್ಲ ರೈತರಿಗೆ ತರಬೇತಿ ಮುಖಾಂತರ ಕೊಟ್ಟು ಸುಮಾರು 6,875 ಎಕರೆ ಪ್ರದೇಶವನ್ನು ಈ ವರ್ಷ ನಾವು ನ್ಯಾಚುರಲ್ ಫಾರ್ಮಿಂಗ್ಗೆ ಒಳಪಡಿಸ್ತಾ ಇದ್ದೇವೆ. ರೈತರ ಖರ್ಚನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥದ್ದು. ಹೆಚ್ಚಾನೆಚ್ಚು ರೈತರು ಚೆನ್ನಾಗಿ ಬೆಳೆ ಬೆಳಿಬೇಕು, ಪ್ರೊಡಕ್ಷನ್ ಪ್ರೊಡಕ್ಟಿವಿಟಿ ಹೆಚ್ಚಾಗಬೇಕು, ಅದರ ಜೊತೆಗೇನೆ ಖರ್ಚನ್ನು ಕಡಿಮೆ ಮಾಡಬೇಕು ಅಂತ ತಿಳ್ಕೊಂಡು ರೈತರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆಮೇಲೆ ರೈತರಲ್ಲಿ ಏನಪ್ಪ ಅಂತಂದ್ರೆ ಅವರು ವಿಜ್ಞಾನಿ ಹಂಗೆ ವಿಚಾರ ಮಾಡಬೇಕು ರೈತ ಬಾಂಧವರು, ಆಮೇಲೆ ವ್ಯಾಪಾರಿ ಹಂಗೆ ವ್ಯವಹಾರ ಮಾಡಿದ್ರೆ ನಾವು ಕೂಡ ರೈತ ಬಾಂಧವರು ಕೂಡ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯತೆ ಅನ್ನತಕ್ಕಂಥದ್ದನ್ನು ಹೇಳಿ, ರೈತ ಬಾಂಧವರು ಕೃಷಿ ಇಲಾಖಾ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು, ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು, ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ತಮ್ಮ ಜ್ಞಾನದ ಮಟ್ಟವನ್ನು ಹೆಚ್ಚು ಮಾಡಿಕೊಂಡು ನವನವೀನ ತಂತ್ರಜ್ಞಾನವನ್ನು ಬಳಸಿ ಏನಂತಂದ್ರೆ ಇವತ್ತು ಕೃಷಿ ಮಾಡಿದ್ರೆ ಕೃಷಿಯು ಕೂಡ ಒಂದು ಉದ್ಯಮಿಯಾಗಿ ಪರಿವರ್ತನೆ ಆಗಲಿಕ್ಕೆ, ಉದ್ಯಮಿಯಾಗಿ ಪರಿವರ್ತಿಸಲಿಕ್ಕೆ ಎಲ್ಲ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ತಮಗೆ ತಿಳಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ತಜ್ಞರು ತಿಳಿಸುವಂತೆ ರೈತರು ವಿಜ್ಞಾನಿಗಳಂತೆ ವಿಚಾರ ಮಾಡಬೇಕು, ವ್ಯಾಪಾರಿಗಳಂತೆ ವ್ಯಾಪಾರ ಮಾಡಿದರೆ ಕೃಷಿ ಲಾಭದಾಯಕವಾಗಿರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಸಮಗ್ರ ಕೃಷಿ ರೈತನಿಗೆ ನಿರಂತರ ಹಾಗೂ ಅಧಿಕ ಆದಾಯ ತಂದುಕೊಡುವ ಪದ್ಧತಿ. ಇದರ ಮುಖ್ಯ ಉದ್ದೇಶ ಪ್ರಮುಖ ಬೆಳೆಯೊಂದಿಗೆ ಅಥವಾ ಬೇಸಾಯದೊಂದಿಗೆ ಉಪಕಸುಬುಗಳನ್ನು ಅಳವಡಿಸಿಕೊಳ್ಳುವುದು. ದಿನನಿತ್ಯ ಆದಾಯ ಒದಗಿಸುವ ಈ ಪದ್ಧತಿಯು ರೈತನಿಗೆ ಆತ್ಮವಿಶ್ವಾಸ ತುಂಬುವಲ್ಲಿ ಯಶಸ್ವಿಯಾಗುತ್ತದೆ. ತುಮಕೂರಿನ ಭಕ್ತರಹಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕ ತೇಜನಾಥ ಅವರು ವೈಜ್ಞಾನಿಕವಾಗಿ ಸಮಗ್ರ ಕೃಷಿಯನ್ನು ಕೈಗೊಂಡಿದ್ದಾರೆ. 3.5 ಎಕರೆ ಜಮೀನನ್ನು ಹೊಂದಿದ್ದು ಅಡಿಕೆ, ತೆಂಗು, ಹಣ್ಣಿನ ಬೆಳೆಗಳೊಂದಿಗೆ ಕಾಡು ಕೃಷಿಯನ್ನು ಅಳವಡಿಸಿಕೊಂಡಿದ್ದಾರೆ. ಸಾವಯವ ಗೊಬ್ಬರಕ್ಕಾಗಿ ಪಶುಸಂಗೋಪನೆಯಲ್ಲಿ ಕೋಳಿ ಸಾಕಣೆ, ಮೇಕೆ ಸಾಕಣೆ, ಹೈನುಗಾರಿಕೆಯನ್ನು ಸಹ ಅಳವಡಿಸಿಕೊಂಡಿದ್ದಾರೆ. ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡಬೇಕೆನ್ನುವ ಆಶಯದೊಂದಿಗೆ ಆರಂಭಿಸಿದ ರೈತ ತೇಜನಾಥ ಅವರು ಸಾವಯವ ಸಮಗ್ರ ಕೃಷಿಯಲ್ಲಿನ ತಮ್ಮ ಅನುಭವಗಳನ್ನು ಹೀಗೆ ಹಂಚಿಕೊಳ್ಳುತ್ತಾರೆ.
ನಾವು 3.5 ಎಕರೆ ಜಮೀನಲ್ಲಿ ಸಾವಯವ ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಕೃಷಿಗೆ ಮೊದಲಾಗಿ ಬೇಕಾಗಿರೋಂಥದ್ದು ಕುರಿ, ಮೇಕೆ, ಕೋಳಿ ಇವನ್ನೆಲ್ಲ ಮೊದಲು ಪ್ರಿಫರೆನ್ಸ್ ಕೊಡಲೇಬೇಕು. ನಮಗೆ ಕುರಿ ಹಸು ಇತ್ತು ಅಂತಂದರೆ ಸಾವಯವ ಮಾಡೋ ಅಂಥ ಇದಕ್ಕೆ ಅವಿಲ್ಲ ಅಂತಂದರೆ ಮಾಡೋದಕ್ಕಾಗಲ್ಲ. ಅದ್ರದ್ದು ಗೊಬ್ಬರ ಗಂಜಲ ತುಂಬ ಮುಖ್ಯ ಆಗುತ್ತೆ ಸಾವಯವ ಕೃಷಿಗೆ. ಈ 3.5 ಎಕರೆ ಜಾಗದಲ್ಲಿ ಅಡಿಕೆ, ತೆಂಗು, ಗುಂಪು ಬಾಳೆ ಮತ್ತು ಕಾಡು ಕೃಷಿನ ಇದರೊಳಗೆ ಮಿಶ್ರ ಬೆಳೆಯಾಗಿ ಮಹಾಗನಿ, ಅಗರುಡ್ಡು ಮತ್ತು ಎಲ್ಲ ಒಂದೊಂದು ಥರ ನಾವು ಕಮರ್ಷಿಯಲ್ ಮಾಡಿಲ್ಲ, ಎಲ್ಲ ಒಂದೊಂದು ಜಾತಿ ಹಣ್ಣು. ನನ್ನ ಮನೆಗೆ ಸ್ವಂತ ತಿನ್ನಬೇಕು ಅಂತ 45 ಜಾತಿ ಹಣ್ಣಿನ ಗಿಡಗಳಿದ್ದಾವೆ. ಅದರಲ್ಲಿ ಅರ್ಧ ಆಲ್ರೆಡಿ ಈಲ್ಡಿಗೆ ಬಂದಿದ್ದಾವೆ. ಅದ್ರ ಜೊತೆಗೆ ಒಂದು ನಾಟಿ ಕೋಳಿ, ವರ್ಷಕ್ಕೆ 15ರಿಂದ 20 ಕುರಿಗಳನ್ನ ಬ್ಯಾಚ್ ಮಾಡಿಕೊಂಡು ನಮ್ಮಲ್ಲೇ ಕೆಲವನ್ನ ಬ್ರೀಡು ಮಾಡ್ತೀವಿ. ತೆಂಗುಲಿ ಮುಂಚೆ ನಮ್ಮ ತಂದೆಯವರೆಲ್ಲ ಮಾಡ್ತಿದ್ದು 4 ವರ್ಷದ ಹಿಂದೆ ಎಲ್ಲ ಬಂದು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿ ಬೆಳೆ ಮಾಡ್ತಿದ್ರು. ಅದನ್ನ ಈಗ ಭೂಮಿ ಎಲ್ಲ ನಾವು ನೋಡಿ ಈ ಆರ್ಗ್ಯಾನಿಕ್ ಅಂತ ಅನ್ನೋದನ್ನ ನಾವ್ ಯಾಕೆ ನಮ್ಮ ಜಮೀನಲ್ಲಿ ಮಾಡಬಾರ್ದು, ನಾನು ಬೇರೆಯವ್ರನ್ನ ಮಾಡಿ ಅಂತ ಹೇಳೋದ್ರ ಬದಲು ನಾನೇ ಯಾಕೆ ಮಾಡಬಾರ್ದು ಅಂತೇಳಿ ಅದನ್ನ ತಗೊಂಡು ಅದರಿಂದ ಲಾಭ ಏನು ಅಂತ ಮೊದಲು ತಿಳ್ಕೊಂಡೆ. ಆ ಲಾಭ ಏನು ಅನ್ನೋ ತಿಳ್ಕೊಂಡಿದ್ಕೆ ನನಗೆ ಮಾಡಬೇಕು ಅಂತ ಹುಮ್ಮನ್ಸ್ ಬಂದು ಈ ಜಮೀನೆಲ್ಲನೂ ವೀಕ್ಷಣೆ ಮಾಡಿ ನೋಡಿದಾಗ ಎಲ್ಲ ಕೆಮಿಕಲ್ ಫರ್ಟಿಲೈಸರ್ ಆಗಿ ಮಣ್ಣು ಸಂಪೂರ್ಣವಾಗಿ ಸತ್ತೋಗಿತ್ತು. ರಿಸರ್ಚ್ ಸೈಂಟಿಸ್ಟು, ಕೃಷಿ ಇಲಾಖೆ, GKVK ಆಗ್ಬೋದು, ಅವರಿಂದ ಮಾಹಿತಿಗಳನ್ನ ತಿಳ್ಕೊಂಡು ಮೊದಲು ಭೂಮಿ ಹೆಂಗೆ ರೆಡಿ ಮಾಡಬೇಕು ಅಂತ ಬಂದಾಗ ಫುಲ್ಲು ಹಾಳಾಗಿದ್ದ ಭೂಮಿನ ನಾನು ಡಾಕ್ಟ್ರು ಸಾಯಿಲ್ ಯೂಸ್ ಮಾಡಿದೆ. ಅದು ಭೂಮಿಲಿರುವಂಥ ಜೀವಾಣುಗಳನ್ನ, ಎರೆಹುಳುಗಳನ್ನ, ಬ್ಯಾಕ್ಟೀರಿಯಾಗಳನ್ನ, ಅದಕ್ಕೆ ಏನೇನು ಬೇಕು ಒಳ್ಳೆ ರೀತಿ ಜೀವಿಗಳನ್ನ ಡೆವಲಪ್ ಮಾಡಿ ಮಣ್ಣಲ್ಲಿರುವಂಥ ಸತ್ವನ ಮತ್ತು ಆರ್ಗ್ಯಾನಿಕ್ ಸಾಯಿಲ್ ತುಂಬ ಇಂಪಾರ್ಟೆಂಟು. ಅದನ್ನು ಆರ್ಗ್ಯಾನಿಕ್ ಕಾರ್ಬನ್ನ ಹೆಚ್ಚು ಮಾಡೋದು ಹೆಂಗೆ ಭೂಮಿಲಿ ಅಂತ ಎಲ್ಲ ಮಾಹಿತಿ ತಿಳ್ಕೊಂಡು ನಾನು ಭೂಮಿಲಿ ಬರೋಂಥ ತ್ಯಾಜ್ಯಗಳನ್ನ ಮೊದಲು ನಾವೆಲ್ಲ ಬೆಂಕಿ ಇಕ್ಕಿ ಸುಟ್ಟಿ ಹಾಳು ಮಾಡ್ತಾಯಿದ್ವಿ. ಅದನ್ನೇ ಬಳಸ್ಕೊಂಡು ಇವತ್ತು ಭೂಮಿಲಿ ಸಾವಯವ ಇಂಗಾಲ ಆರ್ಗ್ಯಾನಿಕ್ ಕಾರ್ಬನ್ನ ಹೆಚ್ಚು ಮಾಡಿ ಉಳುಮೆ ಮಾಡಿದಷ್ಟು ಏನಾಗುತ್ತೆ, ಬೇರುಗಳು ತಿನ್ನೋವಂಥದ್ದು ಯಾವುದು, ಯಾವುದು ಮರ ಎಲ್ಲಿ ಉಸಿರಾಡುತ್ತೆ ಅನ್ನೋದನ್ನ ಮಾಹಿತಿ ತಿಳ್ಕೊಂಡಾಗ ತೆಂಗು ಅಡಿಕೆ ಬಂದು ಬೇರಲ್ಲಿ ಉಸಿರಾಡುತ್ತೆ. ಆ ಅಡಿಕೆ ಮರದಿಂದ ಬೀಳುವಂಥ ತ್ಯಾಜ್ಯನ ಅದಕ್ಕೆ ಬಳಸ್ಕೊಂಡಿದ್ದೆ ಆದರೆ ಅಲ್ಲೇ ಗೊಬ್ಬರ ಬರುತ್ತೆ, ಆ ಮಣ್ಣೇ ಆರೋಗ್ಯವಾಗಿರುತ್ತೆ. ನಮ್ಮಲ್ಲಿ ಈಗ ಅದು ಒಂದು ಮರ ತನ್ನ ವರ್ಷಕ್ಕೆ ಬೇಕಾಗುವಂಥ ಗೊಬ್ಬರನ ಅದರಲ್ಲಿ ಬೀಳುವಂಥ ತ್ಯಾಜ್ಯದಲ್ಲೇ ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ತ್ಯಾಜ್ಯನ ನಾವು ಅಲ್ಲೇ ಮಲ್ಚಿಂಗ್ ಮಾಡ್ತೀವಿ, ರೋಟೋವೇಟ್ರಲ್ಲಿ ಮಲ್ಚಿಂಗ್ ಮಾಡ್ತೀವಿ. ಅದು ಯಾವ ರೀತಿ, ಬರೇ ರೋಟೋವೇಟ್ರು ಬರೇ 1 ಇಂಚ್ ಭೂಮಿ ಕೀಳಬೇಕು, ಮತ್ತು ತೇವುದಲ್ಲಿ ಹೊಡೆಯಲ್ಲ, ಯಾಕೆಂದರೆ ಟೈರು ಇಂಪ್ರೆಷನ್ ಬಿದ್ದು ಭೂಮಿನ ತುಣಿಯುತ್ತೆ ದೊಡ್ಡ ಟ್ಯಾಕ್ಟ್ರು ಹೊಡೆಯೋದ್ರಿಂದ. ಅದರಿಂದ ಅದ್ರ ತ್ಯಾಜ್ಯನ ಅಲ್ಲೇ ನಾವು ವರ್ಷಕ್ಕೆ ಒನ್ ಟೈಮು ಹಿಂಗಾರು ಮುಂಗಾರು ಮತ್ತು ಎರಡೇ ಟೈಮಲ್ಲಿ ಮಲ್ಚಿಂಗ್ ಮಾಡ್ತೀವಿ. ಇನ್ನು ಬೇರೆ ಅಡಿಕೆ ಕಟಾವು ಟೈಮಲ್ಲಿ ಬ್ರಷ್ ಕಟರ್ ಯೂಸ್ ಮಾಡಿ ಆ ಸೆತ್ತೆನ ಸೆತೆನೂ ಕೂಡ ಮಲ್ಚಿಂಗ್ ಮಾಡ್ತೀವಿ. ಝೀರೋ ಕಲ್ಟಿವೇಶನ್ ಯಾರೇ ಮಾಡಿದ್ರು ಆ ಕೆಲವು ಮೊಟ್ಟೆಗಳು, ಹುಳಗಳು, ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋದಕ್ಕೋಸ್ಕರ ಮಾಡಲೇಬೇಕು. ಎರಡನೇದು, ನಮ್ಮಲ್ಲಿ ಬಿದ್ದಿರೋಂಥ ತ್ಯಾಜ್ಯ ಅದು ಮಣ್ಣು ಒಳಗಡೆ ಸೇರಿದ್ರೇನೆ ಸಾವಯವ ಕಾರ್ಬನ್ ಆಗಿ ಕನ್ವರ್ಟ್ ಆಗೋಕ್ಕೆ ಆಗುವಂಥದ್ದು. ಆ ಸಾವಯವ ಕಾರ್ಬನ್ ಆದ್ರೇನೆ ನೀರನ್ನ ಹಿಡ್ದಿಟ್ಕೊಳ್ಳೋ ಶಕ್ತಿ ಬರುವಂಥದ್ದು, ಮಣ್ಣನ್ನ ತೇವ ಹಿಡ್ದಿಟ್ಕೊಳ್ಳೋ ಶಕ್ತಿ ಇರುವಂಥದ್ದು, ಭೂಮಿಗೆ ನೀರನ್ನ ಇಂಗಿಸುವಂಥ ಶಕ್ತಿ ಇರುವಂಥದ್ದು ಸಾವಯವ ಕಾರ್ಬನ್ಗೆ. ಕೃಷಿ ತ್ಯಾಜ್ಯ ಹೊರಗಡೆ ಸಿಗುವಂಥದ್ದು ಅಡಿಕೆ ಸಿಪ್ಪೆ, ತೆಂಗು, ಮೊಟ್ಟೆ ಸಿಪ್ಪೆ, ಕೊಬ್ಬರಿ ಸುಳ್ದಿದ್ನ ಆ ಅಡಿಕೆ ಸಿಪ್ಪೆನ ತಗೊಂಬಂದು ಮಣ್ಣು ಮಿಕ್ಸ್ ಮಾಡಿ ಈ ಡಿಕಂಪೋಸರ್ ಅಂತ ಬರುತ್ತೆ, ಅದನ್ನ ಬೇಗ ಕಳಿಸ್ತದೆ, ಕೊಳಿಬಾರ್ದು. ನಮ್ಮ ರೈತರು ತಿಳ್ಕೊಂಡಿರೋದು ಮೊದಲನೇ ತಪ್ಪು, ಕೊಳಿಬೇಕು ಕೊಳಿಬೇಕು ಅಂತ. ಕೊಳತ್ರೆ ಅದು ವಿಷ ಅಂತ, ಕಳುತ್ರೆ ಅದು ಅಮೃತ ಅಂತ. ಅದನ್ನ ವೇಸ್ಟ್ ಡಿಕಂಪೋಸರ್ನ ಹಾಕಿ ಹಾಕ್ಬಿಟ್ಟು ಮಣ್ಣು ಎಲ್ಲಾನು ಮಿಕ್ಸ್ ಮಾಡಿ ನೆರಳಲ್ಲಿ ಗರಿಗಳನ್ನ ಒದಿಸಿ ಇಲ್ಲಿ ಮರದ ನೆರಳಲ್ಲಿರುವಂಥ ಜಾಗದಲ್ಲಿ ಬಿಟ್ಟಾಗ 3ರಿಂದ 4 ತಿಂಗಳಲ್ಲಿ ಅದು ಸಂಪೂರ್ಣ ಗೊಬ್ಬರ ಆಗಿ ರೆಡಿ ಆಗುತ್ತೆ.
ತೆಂಗು ಬೆಳೆಯೊಂದಿಗೆ ಬಾಳೆ ಕೃಷಿಯನ್ನು ಕೈಗೊಂಡಿದ್ದಾರೆ ತೇಜನಾಥ ಅವರು.
ತೆಂಗುನ ತೇಲ್ ಸಾಕು ಬಾಳೆ ಬಗ್ದಾಕು ಅನ್ನೋದು ಹಿರೀಕರದ್ದು ಒಂದು ಗಾದೆ ಐತಿ. ಎಲ್ಲರೂ ತೆಂಗಿನ ಬುಡಕ್ಕೆ ಮಣ್ಣು ತಂದು ಸುರ್ದಿ ಸುರ್ದಿ ಮುಚ್ಚಾಕ್ತಾರೆ, ಅದ್ರ ಮೇಲಕ್ಕೆ ಬರ್ತಾನೆ ಇರುತ್ತೆ. ಕಾರಣ ಇಷ್ಟೇ, ಅದು ಬೇರಲ್ಲೇ ಉಸಿರಾಡೋ ಅಂಥದ್ದು. ತೆಂಗು ಅಡಿಕೆ ಆಗ್ಬೋದು, ಬೇರಲ್ಲೇ ಉಸಿರಾಡ್ಬೋದು. ಒಂದಡಿ ಆಳು ಕುಳ್ಮೆ ಮಾಡಿದ್ರೆ ಬೇರೆ ಅಡೇನೇ ಇರ್ತದೆ, ಮೇಲ್ಗಡೆ ಅದು ತಿನ್ನುವಂಥ ಆಹಾರ ಬೇರುಗಳು ಸತ್ತೋಗ್ತವೆ. ನಾವು ನೋಡಿ ಈ ಥರ ಹಿಂಗೆ ಹಸ್ರೆಲೆ ಮಲ್ಚಿಂಗ್ ಮಾಡೋಕ್ಕೋಸ್ಕರ ನಾನು ವರ್ಷ ವರ್ಷ RSKಲಿ ಡಯಾಂಚ ಅಪ್ಸೆಂಡ್ಬು ತಗೊಂಬಂದು ಹಾಕ್ತಾ ಇದ್ದೆ. ಈ ಸರಿ ಸಿಕ್ಕಿಲ್ಲ. ಅದರಿಂದ ತರ್ನಿ ಕಾಳು ಮತ್ತು ಹುರುಳಿ ಕಾಳನ್ನು ಹಾಕಿ 45ರಿಂದ 50 ದಿವಸಕ್ಕೆ ಅದು ಹೂವು ಬರೋದಕ್ಕೂ ಮುಂಚೆನೆ ಇದನ್ನು ಚೆನ್ನಾಗಿ ಸಂಪಾಗಿ ಬೆಳೆದು ರೋಟೋವೇಟ್ರಲ್ಲಿ ಮಲ್ಚಿಂಗ್ ಮಾಡ್ತೀವಿ. ಇದ್ರ ಜೊತೆಗೆ ಬಿದ್ದಿರೋವಂಥ ಗರಿಗಳು ಒಂದೊಂದು ಮರದಲ್ಲಿ ವರ್ಷಕ್ಕೇನಿಲ್ಲ ಅಂದರೆ 10ರಿಂದ 15 ಗರಿವರೆಗೂ ಗರಿ ಬೀಳುತ್ತೆ. ಅದೇ ಗರಿಗಳ ನೋಡಿ ನಮ್ಗೆ ಹೊಡೆದಿರೋದು ಮಲ್ಚಿಂಗ್ ಮಾಡಿರೋದು ರೋಟೋವೇಟ್ರಲ್ಲಿ ಪುಡಿಯಾಗಿರೋದು ಕಾಣಿಸ್ತಾ ಇದೆ. ಅದು ಸಾವಯವವಾಗಿ ಹೆಚ್ಚಾಗುತ್ತೆ. ಎರೆಹುಳಗಳು ಆ ಗೊಬ್ಬರನ ಏನು ರೋಟೋವೇಟ್ರ್ ನಾವು ಹೊಡೆದಾಗ ಈ ಹಸಿರೆಲೆ ಗೊಬ್ಬರ ಆಗಿರ್ಬೋದು, ಬಿದ್ದಿರೋಂಥ ವೇಸ್ಟ್ ಗರಿಗಳನ್ನ ಹೊಡೆದಾಗ ಅದು ಪುಡಿಯಾಗಿ ಮಣ್ಣೊಳಗಡೆ ಸೇರಿದಾಗ ಎರೆಹುಳ ತಿನ್ನಕ್ಕೆ ಸಿಗುತ್ತೆ. ಅದೆಡೆ ಸೂಕ್ಷ್ಮಾಣುಜೀವಿಗಳು ಡೆವಲಪ್ ಆಗ್ತವೆ, ಮಣ್ಣು ಸಡಿಲ ಆಗುತ್ತೆ, ಮಣ್ಣಲ್ಲಿ ಬೇರ್ಗೆ ಉಸಿರಾಡೋಕ್ಕೆ ಸಡಿಲ ಆಗುತ್ತೆ.
ಕೃಷಿ ಮತ್ತು ಮೇಕೆ ಸಾಕಣೆಗಾಗಿ ವೈಜ್ಞಾನಿಕವಾಗಿ ಕೊಟ್ಟಿಗೆಯನ್ನು ನಿರ್ಮಿಸಿರುವ ಇವರು ಕುರಿ ಮೇಕೆ ಗೊಬ್ಬರಗಳಿಂದಲೇ ಸಾಕಷ್ಟು ಲಾಭವನ್ನು ಗಳಿಸುತ್ತಿದ್ದಾರೆ. ಇದರೊಂದಿಗೆ ಕೋಳಿ ಸಾಕಣೆಯನ್ನು ಸಹ ಅದೇ ಸ್ಥಳದಲ್ಲಿ ಕೈಗೊಂಡಿದ್ದಾರೆ.
ಸರ್, ನಾನು ಕುರಿ ಶೆಡ್ಡು ಬಂದು ಮೇಕೆ ಶೆಡ್ ಬಂದ್ಬಿಟ್ಟು ನರೇಗಾದೊಳಗೆ ಅನುದಾನ ತಗೊಂಡಿದ್ದೀನಿ ಪಂಚಾಯತಿ ಕಡೆಯಿಂದ. ಅದರೊಳಗೆ 68,000 ರೂಪಾಯಿ ಅನುದಾನ ಕೊಡ್ತಾರೆ. ಅಷ್ಟೇ ದುಡ್ಡೊಳಗೆ ನಾನೇನೂ ಬೇರೆ ಖರ್ಚು ಮಾಡ್ದಂಗೆ ನನ್ನ ಸ್ವಂತ ಅನುಭವದಲ್ಲೇ 23 ಅಡಿ ಉದ್ದ 11 ಅಡಿ ಅಗಲ ಪೋರ್ಷನಲ್ಲಿ 40 ಕುರಿ ಬಿಡೋ ಥರ ನಾನು ಅದನ್ನು ಕಮ್ಮಿ ಬಜೆಟ್ನಲ್ಲಿ ಅಷ್ಟಕ್ಕೆ ಮಾಡ್ಬೋದು. ನನಗೆ ARS ಅಂತ ಹೇಳ್ಬಿಟ್ಟು ನಮ್ಮದೇ ಕೃಷಿ ಸಂಶೋಧನಾ ಕೇಂದ್ರ ಇದೆ. ಅಲ್ಲಿ ಬನ್ನೂರು ಮರಿಗಳ್ನ ರೈತರಿಗೆ ಅಂತೇಳಿ ಕಮ್ಮಿ ಆದ ಇದರಲ್ಲಿ ಕೊಡ್ತಾರೆ. ಅವ್ರ ಹತ್ರ ಮಾಹಿತಿ ತಿಳ್ಕೊಂಡು ನಾನು ಫಸ್ಟು 5 ಕುರಿ ತಗೊಂಬಂದು ಮೊದಲನೇ ವರ್ಷ ಇದು ನಮ್ಮ ಜೊತೆ ಇದ್ದಂಥ 2 ಕುರಿ ಜೊತೆಗೆ ಅವನ್ನ ಸಾಕಿ ಅದಕ್ಕೆ ವ್ಯಾಕ್ಸಿನ್ ಹೆಂಗೆ, ಅವನ್ನ ಏನು ಮಾಡ್ಬೋದು ಅಂತೇಳಿ ಇದು ಮಾಡಿದಾಗ ಆ 5 ಕುರಿಲೇ ನನಗೆ ಏನಿಲ್ಲ ಅಂದರೆ ತಿಂಗಳಿಗೆ ಸುಮಾರು ನಾವು ಬಾಂಡ್ಲಿ ಲೆಕ್ಕದಲ್ಲಿ ಹೇಳೋದಾದರೆ ಒಂದು ತಿಂಗಳಿಗೆ 30 ಬಾಂಡ್ಲಿ ಗೊಬ್ಬರ ಸಿಕ್ತು. ನಾನು ಅದನ್ನು ಒಂದು ತುಂಡ ಸಪ್ರೇಟ್ ಅಡಿಕೆ ಗಿಡಕ್ಕೆ ಕೊಡ್ತಾ ಹೋದೆ. ಮತ್ತು ತೆಂಗಿನ ಗಿಡಕ್ಕೆ, ಬಾಳೆಗೆ ಸಪ್ರೇಟು ಒಂದೊಂದು ತಿಂಗಳು ಒಂದೊಂದು ಪೋರ್ಷನ್ ಮಾಡ್ಕೊಂಡು ಕೊಡಿದಾಗ ಅದರಲ್ಲಿ ಆ ಗೊಬ್ಬರ ಕೊಡ್ತಾ ಹೋಗೋಕ್ಕೆ ಬೆನಿಫಿಟ್ ಜಾಸ್ತಿ ಆಯಿತು. ಈ ಬಾರಿ 10 ಕುರಿಗಳ್ನ ತಗೊಂಬಂದು ಮಾಡಿ ಅದನ್ನು ಬಕ್ರೀದ್ಗೆ ಒಳ್ಳೆ ಆದಾಯದಲ್ಲೂ ನಾವು ಮಾಡ್ಕೊಂಡ್ವಿ. ಸೊ 10 ಕುರಿಗೆ ನನಗೆ ಬಂದ್ಬಿಟ್ಟು ಒಂದು 65,000 ಕಾಸ್ಟ್ ಬಿದ್ದಿತ್ತು. ನಾನು ಅದನ್ನು ಇವಾಗ 1.5 ಲಕ್ಷಕ್ಕೆ ಲಾಭದಲ್ಲಿ ಮಾರಿದೆ. ಬಟ್ ನನಗೆ ಅದಕ್ಕೆ ಮೇಂಟೆನೆನ್ಸ್ ಕಮ್ಮಿ.
ಗೊಬ್ಬರನೂ ಸಿಗ್ತದೆ.
ಯಾಕೆ ಅಂತಂದರೆ ನಾನೀಗ ಬೆಳಗ್ಗೆ ಎದ್ದು ಕೃಷಿ ಚಟುವಟಿಕೆಗೆ ಬರ್ತೀವಿ. ಈಗ ಒಂದು ಬಾಳೆ ಗರಿನೋ ಇಲ್ಲ ಇಲ್ಲಿ ಬಿದ್ದಿರೋಂಥ ಹುಲ್ಲು ಕುಯ್ಕೊಂಡೋಗಿ ಅಲ್ಲಿ ಹಾಕ್ತೀವಿ. ಇನ್ನು ಎಲ್ಲ ಈ ಕೃಷಿ ಚಟುವಟಿಕೆ ಮುಗ್ದು 10-11 ಗಂಟೆ ಟೈಮಲ್ಲಿ 2 ಅವರ್ ಫ್ರೀ ಇದ್ದಾಗ ಅಡಿಕೆ ತೋಟ, ತೆಂಗಿನ ತೋಟದಲ್ಲಿ ಬಿಟ್ಟಾಗ ಅಲ್ಲಿ ಬರೋವಂಥ ಹುಲ್ಲನ್ನ ಅದು ಮೇಯ್ದು ಈಗ ನನಗೂ ಅಲ್ಲಿ ಸೆತ್ತೆ ಬೆಳೆಯೋಂಥದ್ದು ಕಮ್ಮಿ ಆಯಿತು. ಜೊತೆಗೆ ನನಗೆ ಗೊಬ್ಬರ ಯಥೇಚ್ಛವಾಗಿ ಸಿಗ್ತಾ ಇರೋದ್ರಿಂದ ನಂಗೆ ಸಾವಯವಕ್ಕೆ ಲಾಭ ಜಾಸ್ತಿ ಆಯಿತು. ಕುರಿ ಶೆಡ್ಡು ಕುರಿ ಮಾಡಿದ್ಮೇಲೆ ಆ ಕುರಿ ಪಿಚ್ಕೆ ಎಲ್ಲ ಬೀಳೋದಿಕ್ಕೆ ಅಂತ ಮಾಡಿದ ಜಾಗನ ಇದನ್ನ ಯಾಕೆ ಬಳಸ್ಕೋಬಾರ್ದು ಅಂತ ಐಡಿಯಾ ಮಾಡಿಬಿಟ್ಟು ಅದೇ ಜಾಗದಲ್ಲಿ ಕುರಿಗಳ್ನ ಕೋಳಿಗಳ್ನ ಕೂಡಾಕೋ ಒಂದು ವ್ಯವಸ್ಥೆ ಮಾಡಿ ಬೆಳಗ್ಗೆ ಹೊತ್ತೆದ್ರೆ ತೋಟದಲ್ಲಿ ನ್ಯಾಚುರಲಾಗಿ ಮೇಯ್ಬೇಕು. ಅವಕ್ಕೆ ನಾನು ಯಾವುದೇ ರೀತಿಯಾದ 1 ರೂಪಾಯಿ ಖರ್ಚು ಮಾಡಲ್ಲ. ಅದ್ರ ಕೋಳಿ ಕಸನೂ ಕೂಡ ಕುರಿ ಪಿಚ್ಕೆ ಜೊತೆ ಸೇರಿ ಲಾಭ ಆಗ್ತಾ ಇದೆ. ಮತ್ತು ಅವನ ಪಿಚ್ಕೆನೆಲ್ಲ ಕೆರ್ದಿ ಕೆರ್ದಿ ಇದು ಮಾಡಿ ಅಲ್ಲಿ ಅನ್ವಾಂಟೆಡ್ ಹುಳಗಳ್ನ, ಬ್ಯಾಕ್ಟೀರಿಯಾಗಳನ್ನೆಲ್ಲ ತಿಂದು ಒಳ್ಳೆ ಜೀವಾಣುಗಳ್ನ ಅದರಲ್ಲಿ ವೃದ್ಧಿ ಮಾಡ್ಕೋತವೆ.
ಜೇನುಹುಳಗಳ ಲಾಭವನ್ನು ಅರಿತಿರುವ ತೇಜನಾಥ್ ಅವರು ಜೇನು ಸಾಕಣೆಯನ್ನು ಸಹ ಕೃಷಿಯ ಒಂದು ಭಾಗವನ್ನಾಗಿಸಿಕೊಂಡಿದ್ದಾರೆ. ಭವಿಷ್ಯದ ದೃಷ್ಟಿಯಿಂದ ಕಾಡು ಕೃಷಿಯನ್ನು ಅಳವಡಿಸಿಕೊಂಡಿದ್ದಾರೆ ತೇಜನಾಥ್ ಅವರು. ಈ ಕುರಿತು ಅವರ ಮಾತು ಇದೀಗ.
ಎಲ್ಲರೂ ಮಿಶ್ರ ಬೆಳೆಯಾಗಿ ಸಮಗ್ರ ಕೃಷಿಯಾಗಿ ಏನಾದ್ರು ಮಾಡಬೇಕು ಅಂತ ಬಂದಾಗ ನಾನು ಏನು ಮಾಡಿದೆ, ಶ್ರೀಗಂಧದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿಲ್ಲ. ಇಲ್ಲ ಹಾಕ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಶ್ರೀಗಂಧ ಬೆಳಿಬೇಕು, ನಾವು ಯಾಕೆ ರೈತರು ಕೋಟಿಗಟ್ಟಲೆ ದುಡ್ಡು ನೋಡಬಾರ್ದು ಅನ್ನೋ ಆಸೆಯಲ್ಲಿ ಹಾಕಿದ್ವಿ. ಬಟ್ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳದೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡೋದು ಕಮ್ಮಿ ಆಯಿತು. ಮತ್ತು ಶ್ರೀಗಂಧ ತೆಂಗು ಒಳಗೆ ಬರಲ್ಲ. ಆದರೂ ಈಗ ನಾನು ಉಳ್ದಿರೋಂಥ ಗಿಡ ಉಳಿಸ್ಕೊಂಡು ಅದಕ್ಕೆ ಹೋಸ್ಟ್ ಪ್ಲಾಂಟ್ ಆಗಿ ಅಗರ್ವುಡ್ ಮಾಡಿದ್ದೀನಿ. ಅಗರ್ವುಡ್ಡು ಶ್ರೀಗಂಧಕ್ಕಿಂತ ಬೆಲೆ ಇರೋವಂಥದ್ದು. ನಾವು ಕಂಪ್ನಿಗೂ ಎಲ್ಲ ಹೋಗಿದ್ದೀವಿ, ವಿಚಾರಿಸಿದ್ದೀವಿ, ಅವ್ರು ಯಾವ ರೀತಿ ಬೆಳೆಯೋದು ಅದನ್ನೆಲ್ಲ ತಿಳ್ಕೊಂಡು ಝೀರೋ ಮೇಂಟೆನೆನ್ಸು, ಸುಮ್ಮನೆ ವೇಸ್ಟ್ ಜಾಗದಲ್ಲಿ ಅದ್ರ ಪಾಡಿಗೆ ಅದು ಬೆಳೀತದೆ, ರೈತರಿಗೆ ಲಾಭ ಕೊಡ್ತದೆ. ಮತ್ತು ಅದು ಬೀಳೋ ಅಂಥ ಎಲೆ ಇವು ನನಗೆ ತೋಟಕ್ಕೆ ಗೊಬ್ಬರ ಆಗಲಿ ಅಂತೇಳಿ ಮಧ್ಯದಲ್ಲಿ ಜಾಗ ವೇಸ್ಟ್ ಆಗಬಾರ್ದು ಅಂತ ಮಾಡಿರೋವಂಥದ್ದು.
ಸಮಗ್ರ ಕೃಷಿ ಪದ್ಧತಿಗೆ ಉದಾಹರಣೆಯಂತಿದೆ ತೇಜನಾಥ ಅವರು ಕೈಗೊಂಡಿರುವ ಕೃಷಿ. ಶೂನ್ಯ ಬಂಡವಾಳ ಕೃಷಿ ಪದ್ಧತಿಯನ್ನು ಅಳವಡಿಸಿ ಅದರೊಂದಿಗೆ ವಿಜ್ಞಾನಿಯ ಆಲೋಚನೆಯಂತೆ ವೈಜ್ಞಾನಿಕತೆಯನ್ನೂ ಸೇರಿಸಿ ಕೃಷಿಯಲ್ಲಿ ಯಶಸ್ವಿಯಾಗಿದ್ದಾರೆ. ಮಾದರಿ ಕೃಷಿಕರೆನಿಸಿಕೊಂಡಿದ್ದಾರೆ.